ಈಗ ನಾನು ಕೇಳಿದ್ದೆ, ಇಲ್ಲಿ ಕ್ಯಾ ಆತಾ ಹೈ ಕಂಬಳ, ಕ್ಯಾ ಬೋಲ್ತೆ ಕಂಬಳ, ಅದನ್ನು ಕೇಳಿ ನಮಗೆ ಇಷ್ಟು ಅಂದರೆ ಕೇಳಿ ಕೂಡ ನಮಗೆ ದುಃಖವಾಗುತ್ತದೆ. ಪ್ರಾಣಿಗಳಿಗೆ ಹಿಂಸೆ ಯಾಕೆ ಕೊಡುವುದು ಅಪ್ಪ? ಪ್ರಾಣಿಗಳಿಗೆ ಹಿಂಸೆ. ಒಂದು ಕಡೆ ನಮ್ಮ ತೀರ್ಥಂಕರ್ ಪಾರ್ಶ್ವನಾಥದ ಚರಿತ್ರೆ ಇದೆ. ಅವರು ಹಾವಿನ ಜೋಡಿಗೆ ಕೂಡ ನಮೋಕಾರ ಮಂತ್ರ ಕೇಳಿಸ್ಲಿಕ್ಕೆ ಕೆಳಗಡೆ ಬರುತ್ತಾರೆ ಮತ್ತು ನಮ್ಮ ಜೈನ ಸಮಾಜದವರು ಕಂಬಳನಲ್ಲಿ ಭಾಗವಹಿಸುತ್ತಾರೆ. ಕಂಬಳನಲ್ಲಿ ಭಾಗವಹಿಸುವುದು ಎಲ್ಲಿ ಇದೆ ನಿಮ್ದು ಚರಿತ್ರ? ಎಲ್ಲಿ ಇದೆ ನಿಮ್ದು ಜೈನತ್ವ? ಎಲ್ಲಿ ಇದೆ ನಿಮ್ದು ಅಹಿಂಸಾ ಮತ್ತು ಕರುಣೆಯ ಭಾವನೆ? ಒಂದು ಕಡೆ ನೀವು ಹೇಳುತ್ತೀರಾ ಜಿಯೋ ಔರ್ ಜಿನೇದೋ, ಬದುಕುಲಿ ಮತ್ತು ಬದುಕಲಿ ಬಿಡಲಿ. ಒಂದು ಕಡೆ ನಾವು ಇದು ಜೋರದಿಂದ ಮಾತಾಡುತ್ತೇವೆ, ಅಹಿಂಸಾ ಮತ್ತು ಕರುಣೆಯ ನಾವು ಒಂದು ಜಯ ಜಯಕಾರ ಹೇಳುತ್ತೇವೆ, ಮತ್ತು ಒಂದು ಕಡೆ ಕಂಬಳನಲ್ಲಿ ನಾವೇ ಸಹಭಾಗ ಆಗುವುದು. ಏನಿದೆ ಅದರಲ್ಲಿ? ಸುಮ್ಮನೆ ಪ್ರಾಣಿ ಪಕ್ಷಿಗಳಿಗೆ ಹಿಂಸೆ ಕೊಡುವುದು, ನೋವು ಕೊಡುವುದು, ಮತ್ತು ಅದರಲ್ಲಿ ನಿಮಗೆ ಮನೋರಂಜನ, ಅದರಲ್ಲಿ ನಿಮಗೆ ದುಡ್ಡು ಕಾಣುತ್ತದೆ, ಮನೋರಂಜನ ಕಾಣುತ್ತದೆ. ಜೈನರಿಗೆ ಇದು ಕಲಂಕ ಇದೆ. ಜೈನರು ಯಾವಾಗಲೂ ಇದರ ಸಮರ್ಥನೆ ಮಾಡಬಾರದು. ಯಾವಾಗಲೂ ಅಂಥ ಕೆಲಸಗಳಲ್ಲಿ ನಾವು ಭಾಗವಹಿಸಬಾರದು. ಅಲ್ಲದಿದ್ದರೆ ತೀರ್ಥಂಕರ್ ಪಾರ್ಶ್ವನಾಥ ಮತ್ತು ಮಹಾವೀರರ ಅನುಯಾಯಿ ಹೇಳುವುದು ನಿಮಗೆ ಯಾವಾಗಲೂ ಸಾಧ್ಯ ಇಲ್ಲ. ಆಪ್ ಜೈನ್ ಧರ್ಮಕ್ಕೆ ಅನುಯಾಯಿ कहलाने के लायक नहीं हो. सद्धर्म बंधुओं, दया और करुणा से ही धर्म का प्रारंभ होता है. धम्मस्य मूलम दया, धर्म का मूल ही दया है. ದಯಾ ಮೂಲಂ ಭವೇತ್ ಧಮ್ಮೋ, ಕುಂದ ಕುಂದ ಆಚಾರ್ಯರು ಹೇಳಿದ್ದಾರೆ, धर्म का मूल दया है. दया और करुणा से हमारे धर्म का प्रारंभ होता है. जैनों ने कोई ऐसा काम नहीं करना जिससे जैन समाज को कलंक लगे, जैन समाज पर काला धब्बा लगे, ऐसा काम जैनों ने कभी नहीं करना चाहिए. जैनों की ख्याति है करुणा, जैनों का परिचय है अहिंसा, जैनों का परिचय है मैत्री भावना. हमारे परिचय को हमें मिटाना नहीं चाहिए, हमारे परिचय को हमें लेकर के चलना चाहिए. आज भगवान पार्श्वनाथ के गर्भ कल्याणक का यह दिवस है, ಪರಮ ಪಾವನ ದಿವಸ ಇದೆ, ಗರ್ಭ ಕಲ್ಯಾಣಕದ ದಿವಸ ಇದೆ. ಇವತ್ತಿನಿಂದ ತೀರ್ಥಂಕರ್ ಪಾರ್ಶ್ವನಾಥದ ಬಗ್ಗೆ ನಾವು 5 ದಿವಸ ಕೇಳುತ್ತೇವೆ. 5 ದಿವಸ ಅವರ ಕೀರ್ತನೆ ನಾವು ಮಾಡುತ್ತೇವೆ. ಅವರ ದಿವ್ಯ ಆದರ್ಶ ನಮ್ಮ ಜೀವನದಲ್ಲಿ ಬರಲಿ. ಇವತ್ತಿನ ಸಭೆಯಲ್ಲಿ ನಮ್ಮ ಎಲ್ಲ ಭಟ್ಟಾರಕ್ಜಿ ಸ್ವಾಮೀಜಿಗಳು, ಲಲಿತ ಕೀರ್ತಿಜಿ, ಹುಂಚಾ ಸ್ವಾಮೀಜಿ, ದೇವೇಂದ್ರ ಕೀರ್ತಿಜಿ, ಐನಾಪುರ ಸ್ವಾಮೀಜಿ, ನಮ್ಮ ಲಕ್ಷ್ಮೀ ಸೇನ್ ಭಟ್ಟಾರಕ್ಜಿ ಅವರು ಬಂದಿದ್ದಾರೆ. ಅವರಿಗೆ ಕೂಡ ತುಂಬ ತುಂಬ ಆಶೀರ್ವಾದ ಇದೆ. ಮತ್ತು ನಮ್ಮ ಡಿ ವೀರೇಂದ್ರಜಿ ಹೆಗ್ಡೆ, ರಾಜೇಂದ್ರ ಕುಮಾರ್ಜಿ ಮತ್ತು ಎಲ್ಲ ಶಾಸಕರು, ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ನಮ್ಮ ಈ MK Vijay Kumar Ji ಅವರು, ಸುನೀಲ್ ಕುಮಾರ್ ಜಿ हमारे ಆನೆಕೆರೆ ಬಸದಿ के जो हैं, आप अभी कुबेर बन गए, ಕುಬೇರ್. ನಮ್ಮಲ್ಲಿ ಸಮವಶರಣ ಯಾರು ಕಟ್ಟುತ್ತಾರೆ ಅಂದ್ರೆ ಕುಬೇರ. ಕುಬೇರನು ಸಮವಶರಣವನ್ನು ಕಟ್ಟುತ್ತಾರೆ. ಈ ಆನೆಕೆರೆ ಬಸದಿ ಇವತ್ತು ಈ ಕಾಲದಲ್ಲಿ ಸಮವಶರಣಕ್ಕಿಂತ ಕಡಿಮೆ ಇಲ್ಲ. ಇಷ್ಟು ಸುಂದರವಾದ ಆನೆಕೆರೆ ಬಸದಿಯ ನಿರ್ಮಾಣ ಇಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಸುನೀಲ್ ಕುಮಾರ್ ಅವರದು ಬಹಳ ದೊಡ್ಡ ಯೋಗದಾನ ಇದೆ. ಅದು ಆದ ನಂತರ ಮಠ ಬಸದಿಯ ನಿರ್ಮಾಣ ಕೂಡ ಆಗಿದೆ. ಎಷ್ಟು ಸುಂದರ ಮಠ ಬಸದಿ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಮಠಗಳಲ್ಲಿ ಒಳ್ಳೆ ಮಠ ಬಸದಿ ಅಂದ್ರೆ ನಮ್ಮ ಈ ಕಾರ್ಕಳದ ಬಸದಿ ಇವತ್ತು ನಾವು ಹೇಳಬಹುದು. बहुत सुंदर, पूरे देश में, पूरे कर्नाटक में बहुत सुंदर मठ का निर्माण हमारे डी वीरेंद्र कुमार जी हेगड़े, इन्होंने अपने दृष्टि को लगा करके, दिव्य दृष्टि से और सुंदर एक सपना देख करके सपना साकार किया है। और भट्टारक ललित कीर्ति जी का ये जैन मठ कार्कल में अजर और अमर कर दिया है। ऐसे हमारे डी वीरेंद्र जी हेगड़े, इनके लिए भी बहुत बहुत आशीर्वाद है। ಎಲ್ಲರಿಗೆ ತುಂಬ ಆಶೀರ್ವಾದ. ಈ ಪ್ರವಚನ ಸಭೆಯಲ್ಲಿ ಯಾರು ಎಷ್ಟು ಶ್ರಾವಕ ಶ್ರಾವಿಕೆಯರು ಬಂದಿದ್ದಾರೆ, ಎಲ್ಲರಿಗೆ ತುಂಬ ಆಶೀರ್ವಾದ. बोलिए भगवान पार्श्वनाथ स्वामी की।